ಸರ್, ಈಗ ಸಂಜೆ ಐದು ಗಂಟೆಗೆ ಎ ಜಿ ಆಫೀಸಲ್ಲಿ ಪಥಸಂಚಲನದ ಬಗ್ಗೆ ಒಂದು ಏನಾದ್ರು ಮಾತುಕತೆ ಇದೆ,
ಆ ದೂರದಾರರು ಯಾರು ಸರಿ, ಯಾರು ನಮ್ಮ
ಮನವಿ ಅರ್ಜಿದಾರ.
ಅರ್ಜಿದಾರರು ಯಾರು ಹಾಕಿದ್ದಾರೆ, ಮೇಲ್ಮನವಿ ಸಲ್ಲಿಸಿದ್ದಾರೆ, ಅವ್ರು ಬಂದು ಎ ಜಿ ಅವ್ರಿಗೆ ಭೇಟಿ ಆಗ್ಬೇಕಂತ ಕೋರ್ಟ್ ಆದೇಶ ನೀಡಿದೆ. ಅದ್ರ ಪ್ರಕಾರ ಅವ್ರು ಬಂದು ಭೇಟಿ ಆಗ್ತಾರೆ, ಏನು ಚರ್ಚೆ ಮಾಡ್ತಾರೆ ಮಾಡಲಿ, ನಮಗೇನು ತೊಂದರೆ ಇಲ್ಲ.
ಅಂದ್ರೆ ಪಥಸಂಚಲನಕ್ಕೆ ಅವಕಾಶ ಸಿಗುತ್ತೆ ಅಂತ
ನೋಡಿ, ನಮ್ದು ನಮ್ದು ಜವಾಬ್ದಾರಿ ಏನಿವ್ರೆ, ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋದು. ವಾತಾವರಣ ಚೆನ್ನಾಗಿದ್ರೆ ಮಾಡಲಿ, ವಾತಾವರಣ ಚೆನ್ನಾಗಿಲ್ಲ ಅಂದರೆ ಆಮೇಲೆ ಮಾಡಿ. ನಾವು ಮಾಡಬೇಡಿ ಅಂತ ಎಲ್ಲಿ ಹೇಳ್ತಾ ಇದ್ದೀವಿ? ಆಮೇಲೆ ಇವ್ರಿಗೆ ಇದೇ ಟೈಮ್ ಬೇಕು, ಅಲ್ಲೇ ಮಾಡಬೇಕು, ಹೀಗೇ ಮಾಡಬೇಕು, ಲಕ್ಷಾಂತರ ಜನ ಸೇರಿಸ್ಬೇಕು, ಏನಕ್ಕೆ?
ಅದೇ ಕ್ಷೇತ್ರ ಬೇಕು.
ಏನು ಉದ್ಯೋಗ ಮೇಳ ನಡೀತಾ ಇದೆಯಾ ಅಲ್ಲಿ? ಹ್ಞೂ ಇವ್ರ ರಾಜಕೀಯ ಬೆಳೆ ಬಯಸ್ಕೊಳ್ಳೋಕ್ಕೆ ನಾವು ನಮ್ಮ ಸುವ್ಯವಸ್ಥೆಯನ್ನು ನಾವು ಬಲಿ ಕೊಡೋಕ್ಕಾಗ್ತದ? ಮಾಡಿ, ಸಂದರ್ಭ ಚೆನ್ನಾಗಿದ್ದಾಗ ಮಾಡಿ, ಜೋರಾಗಿ ಮಾಡಿ. ಯಾರು ಬೇಡ ಅಂದ್ರೆ ಮೋಹನ್ ಭಾಗವತಿಗೂ ಕರೆಸಿ, ನಮಗೇನು ಫರಕ್ ಬೀಳ್ತದೆ? ಹ್ಞೂ
ಕಬ್ಬು ಬೆಳೆಗಾರರು ಒಂದ್ ಕಡೆ ಹೋರಾಟ ಮಾಡ್ತಾರೆ, ಹೋರಾಟ ದೊಡ್ಡ ಮಟ್ಟದಲ್ಲಿ ಆಗ್ತದೆ.
ನೋಡಿ, ಈಗಾಗಲೇ ಅದನ್ನು ಇದನ್ನು ಆಗಲೇ ಎಲ್ಲ ನಮ್ಮ ಶಿವಾನಂದ ಪಾಟೀಲ್ ಸಾಹೇಬ್ರು ಇರ್ಬೋದು, ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು, ಎಲ್ಲರೂ ಇದು ಮಾಡಿದ್ರು. ನಮ್ಮ ಕಲಬುರಗಿ ರೈತರದ್ದು ಕೂಡ ಅಹವಾಲುಗಳನ್ನು ನಾನು ಮಾನ್ಯ ಮಂತ್ರಿಗಳಿಗೆ ತಿಳಿಸಿದ್ದೇನೆ. ಲಿಖಿತ ಮೂಲಕ ಕೂಡ ಏನೇನು ಕೇಂದ್ರ ಸರ್ಕಾರದಿಂದ ಅವೈಜ್ಞಾನಿಕ ಬೆಲೆ ಘೋಷಣೆ ಆಗಿದೆ ಅದರದ್ದು ಪರಿಹಾರ ಕೂಡ ನಾನು ಮಾನ್ಯ ಮಂತ್ರಿಗಳಿಗೆ ನಾನು ನೀಡಿದ್ದೇನೆ. ಏನೇ ಆದ್ರೂ ಕೂಡ ಎಲ್ಲರೂ ಅವರ ಒಂದು ರೈತರ ಒಪ್ಪಿಗೆ ಮೇರೆಗೆ ಒಂದು ಸಮಾಧಾನ ಆಗುವಂತೆ ಒಂದು ಪರಿಹಾರ ಕೊಡ್ತೀವಿ ಅಂತ ಎಲ್ಲ ನಮ್ಮ ಶಾ ನಮ್ಮ ಮಂತ್ರಿದ ಮಂತ್ರಿಮಂಡಲ ಹೇಳಿದೆ. ಸ್ವಲ್ಪ ತಾಳ್ಮೆ ಇರಬೇಕಷ್ಟೆ.
Okay sir.
Thank you.